ಸುಬ್ಬು ಕೂಗ್ತಾ ಇರೋದು ಕೇಳ್ತಾ ಅಲ್ವಾ ಅವಲಿಂದ? ಎದ್ದಳು ಊಟ ಮಾಡುವಂತೆ.
ಏ ಸುಮ್ಕೆ ರಮ್ಮಿ, ಆಮೇಲೆ ಊಟ ಮಾಡ್ತೀನಿ. ಇಂಟ್ರೆಸ್ಟ್ ಕ್ರಿಕೆಟ್ ಬರ್ತಾ ಇದೆ, ನೋಡ್ತಾ ಇದೀನಿ. ತಲೆ ತಿನ್ಬೇಡ ಪದೇ ಪದೇ. ಏ
ಟಿ ವಿ ನೋಡೋಕ್ಕೂ ಒಂದು ಇತಿ ಬಿತಿ ಇರಬೇಕು. ಎಲ್ಲಿ ಕೂತಿದ್ಯಾ ನೋಡು.
ಏ ಎಲ್ಲಿ ಕುತ್ಕೊಂಡು ನೋಡಿದ್ರು ಟಿವಿನೇ ಕಾಣೋದು. ಸುಮ್ಮನೆ ಇಂಟ್ರೆಸ್ಟ್ ಕ್ರಿಕೆಟ್ ನೋಡ್ತಾ ಇದೀನಿ, ನಾನು ತಲೆ ತಿನ್ಬೇಡ. ಏ ಗಂಗಮ್ಮಕ್ಕ, ಟಿವಿ ಹಾಕಿಲ್ವೇನು? ಏನು ಗೌಡ್ರು ಏನೋ ಈ ಕಡೆ ನೋಡ್ತಾರೆ ಟಿವಿನಾಗೆ?
ಅಯ್ಯೋ ಈ ವಯ್ಯ ಒಳ್ಳೆ ಮೂರೊತ್ತು ಕ್ರಿಕೆಟ್ ಇಟ್ಕೊಂಡು ಮನೆಗೆ ಸೌಂಡು ಕೇಳೋಕ್ಕಾಗ್ತಿಲ್ಲ. ಅಯ್ಯೋ ಅವನಿದ್ರೆ ಅವ್ನು ಚಿಂಟು ಟಿ ವಿ ಕಂಡು ನೋಡ್ತಾನೆ, ನನಗಂತೂ ಟಿ ವಿ ನೋಡೋಕ್ಕೆ ಆಗ್ತಿಲ್ಲ. ಸೀರಿಯಲ್ ನೋಡ್ಬೇಕು ತತ್ತಾರಯ್ಯ ಇಲ್ಲಿ.
ಏ ಸಿಕ್ಸ್ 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 ಹೊಡ್ದ. ಇರಿ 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 ಇರಿ, ಇನ್ನೊಂದು ಸ್ವಲ್ಪ ಹೊತ್ತು ನೋಡ್ಕೊಬಿಡ್ತೀನಿ.
ಅಯ್ಯೋ ನಿನ್ನ ಮಕ ಮುಚ್ಚ, ಸಿಕ್ಸು ಸಿಕ್ಸು ಅಂತ ಅಂದ್ಬಿಟ್ಟು ಬೆಳಗ್ಗೆಯಿಂದ ನೋಡ್ತಾನೆ ಇದೆಯಾ. ತತ್ತಾರಯ್ಯ ರಿಮೋಟು ನನಗೆ ಬೇಕು.
ಏ ಇಲ್ಲಪ್ಪ, ನಾನು ಕೊಡಲ್ಲ ರಿಮೋಟು.
ಅಯ್ಯೋ ಲಕ್ಷ್ಮಕ್ಕ, ಯಾಕೆ ನಿಮ್ಮಲ್ಲಿ ಟಿ ವಿ ಏನಾಗೈತೆ?
ಅಯ್ಯೋ ನಮ್ಮನೆ ಟಿವಿ ಕರೆನ್ಸಿ ಹಾಕ್ಸಿಲ್ಲ ಕಣಮ್ಮ. ನಿಮ್ದೊಂದು ಕೇಬಲ್ ಎಲ್ಲ ಬರ್ತೈತೆ, ನಮ್ದು ಕರೆನ್ಸಿ ಹಾಕ್ಸಿದ್ರೆ ಮಾತ್ರ ಬರೋದು. ಕರೆನ್ಸಿ ಖಾಲಿ ಆಗೈತಂತೆ, ಅದಕ್ಕೆ ಟಿವಿ ಬರ್ತಿಲ್ಲ. ನಾಳೆ ಹಾಕ್ಸ್ತೇನೆ ಹುಡುಗ ಪೇಟೆಗೆ ಹೋದಾಗ. ಅದಕ್ಕೆ ನಿಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಗೌಡ್ರು ಕ್ರಿಕೆಟ್ ಇಟ್ಕೊಂಡು ಕೂತವ್ರೆ. ಹ್ಞೂ ಹೋಗ್ಲಿ ಬಿಡು. ಓಹೋ, ಅಂದಂಗೆ ಇದು ಹೊಸ ಟಿವಿನಾ?
ಹ್ಞೂ ಕಣಮ್ಮ, ಮೊನ್ನೆ ತಂದ್ವಲ್ಲ ಹೇಳದ್ನಲ್ಲ ಅದೇ ಇದು. ಬಿಡದೆ ಕೂತ್ಕೊಬಿಟ್ಟವ್ರೆ. ಯಾವಾಗ ನೋಡಿ ವಯ್ಯ ಮೂರೊತ್ತು ಕ್ರಿಕೆಟ್ ಇಟ್ಕೊಂಡು ಕೂತ್ಕೊಂಡಾನೆ. ಅವ್ರಿಗಂತೂ ಬ್ಯಾಟು ಬಾಲ್ ಇಲ್ಲದೆ ಫ್ರೀಯಾಗಿ ಆಡ್ತಿರ್ತಾರೆ. ಈ ವಯ್ಯ ಇಲ್ಲಿ ರಿಮೋಟ್ ಇಟ್ಕೊಂಡು ಕೂಗೋಬಿಡ್ತಾನೆ. ಇಲ್ಲಿ ನಮ್ಮ ಹೆಣ್ಮಕ್ಳು ಕತೆ ಮುಗೀತು. ಕೊಡ್ತೀಯಾ ಇಲ್ಲ ಸುಬ್ಬು ರಿಮೋಟಿಗ? ಇವಾಗ ಪೀಸ್ ಪೀಸ್ ಆಗ್ಬಿಡ್ತೀವಿ ಟಿ ವಿ ಇಲ್ಲ ಅಂದರೆ.
ಅಯ್ಯೋ ಸುಮ್ಮನೆ ಕೂಕಳೆ ಅಮ್ಮಿ, ಹೋಗಿ ಅಡುಗೆ ಮನೆಗೆ ಹೋಗಿ ಅಡುಗೆ ಬೇಯಿಸೋಗು. ಅದೇನು ಟಿವಿ ನೋಡ್ತೀಯ ಸೀರಿಯಲ್ ಯಾವಾಗಲೂ ಅದೇ ಸೀರಿಯಲ್ನೇ ಮತ್ತೆ ಬೆಳಿಗ್ಗೆ ರಿಪೀಟ್ ಆಗ್ತಾರೆ, ಬೇಕಾದ್ರೆ ನೋಡ್ಬೋದು ಹೋಗು.
ಕೊಡ್ತೀಯೋ ಇಲ್ವೋ ಅಷ್ಟು ಹೇಳಿ ಇವಾಗ. ಇವಾಗ ಜೋರಾಗಿ ಕಿಚ್ಚಾಡ್ಬಿಡ್ತೀನಿ ನನ್ನ ಮಗನೇ. ಕೊಡೋ ರಿಮೋಟು, ನಾನು ಸೀರಿಯಲ್ ನೋಡಬೇಕು ಅಂದರೆ ನೋಡಬೇಕು. ಕೊಟ್ಟರೆ ಸರಿ, ಇಲ್ಲ ಅಂದರೆ ಅಷ್ಟೇ ನೋಡಿ ಇವಾಗ.
ನಾನಂತೂ ಇವತ್ತು ರಿಮೋಟ್ ಕೊಡಲ್ಲ. ಒಳ್ಳೆ ಮ್ಯಾಚ್ ನಡೀತಾ ಇದೆ, ನಾನು ನೋಡ್ಕೊಂಡೇ ಕೊಡೋದು. ಆಗಿದ್ದಾಗಲೇ ಏನಾರ ಮಾಡ್ಕೊ ಹೋಗು. ಅಯ್ಯೋ ಸುಬ್ಬಣ್ಣವರೇ, ಗಂಡ ಹೆಂಡತಿ ಮೇಲೆ ಇಬ್ಬರಿಗೊಬ್ರು ಸೋಲ್ಬೇಕು, ಸೋತ್ರೆ ಅಲ್ವಾ? ಈಗ ಇಬ್ರು ಟಿವಿ ಬೇಕು ಅಂತ ಕೂಕಬಿಟ್ರೆ ಹ್ಞೂ ಹೆಂಗೆ ಏನು ಸೀರಿಯಲ್ ನೋಡ್ಬೇಕಂತೆ? ಸ್ವಲ್ಪ ತಾಕು. ಓಹೋ, ಸೀರಿಯಲ್ ನೋಡಕ್ ನೀನು ಬಂದಿದ್ಯಲ್ವಾ, ಅದಕ್ಕೆ ಈ ಮಾತು ಹೇಳ್ತಿದ್ಯಾ, ಅವಳ ಪರ ಮಾತಾಡ್ತಿದ್ಯಾ? ಮಿಕ್ಕಿ ಟೈಮ್ ದುಡ್ಡು ಗಿಡ್ಡಾದ್ರೆ ನನ್ನ ಪರ ಮಾತಾಡ್ತಿರ್ತಾನೆ. ಬಾಯ್ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಳ್ಳಮ್ಮ. ಸರಿ ಬಿಡಮ್ಮ, ಆಯ್ತು. ನನಗೆ ಯಾಕೆ ಹೋಗ್ತೀನಿ ಮನೆಗೆ, ನೀವಿಬ್ರು ಏನಾರ ಮಾಡ್ಕೊಳ್ಳಿ.
ನನ್ನ ಫ್ರೆಂಡ್ಸ್ ಮುಂದೆ ನನಗೆ ಅವಮಾನ ಮಾಡಿದ್ಯಲ್ವಾ, ನೋಡಿವತ್ತು ನಿನ್ನ ಟಿ ವಿನ ಹೆಂಗೆ ಪುಡಿ ಪುಡಿ ಮಾಡ್ತೀನಿ ಅಂತ.
ತೀರಾ ಗಂಡ ಮಾತಾಡಲ್ಲ ಅಂತ ಅಂದ್ಬಿಟ್ಟು ಟಿವಿನ ಬಿಸಿಸ್ ಮಾಡ್ದೇನೆ ಪಾಪಿ. ಅದ್ರ ಬೆಲೆ ಗೊತ್ತೇನೆ? ಹೊಸ ಟಿವಿನ ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟು ತಂದಿರೋದು. ಅಷ್ಟು ಜೋರ ಕೊಟ್ಟಾಕ್ತಾರೆ ಯಾರನ್ನ ಸೀರಿಯಲ್ಗೋಸ್ಕರ? ಥೂ ನಿನ್ ಮಕ ಮುಚ್ಚ.
ನನಗೆ ಯಾಕ್ರಿ ಹೊಡಿತೀರಾ? ಅಷ್ಟೇ ನೋಡಿಬೇಕಾ, ನಾನು ತಿರುಗಿಸಿ ಹೊಡಿತೀನಿ. ಮುಚ್ಚ್ರಿ ಬಾಯ್ ಸಾಕು. ನನಗೆ ರಿಮೋಟ್ ಕೊಡು ಅಂತ ನಾನು ಕೇಳಿಲ್ವಾ ಅವಾಗಲೇ? ಸುಮ್ಮನೆ ಇರು ಸುಬ್ಬು, ಹೊಡಿಬೇಡ, ನಂಗಳು ಬರ್ತಿತೆ. ಅಷ್ಟೇ ನೋಡ್ಬೇಕು, ಜೋರಾಗಿ ಕಿರ್ಚ್ಬಿಡ್ತೀನಿ. ಏ ಭಾವನಾ ಬಾರೆ ಇಲ್ಲಿ ನೋಡಿ, ನಿಮ್ಮ ಮಾವ ನಂಗೆ ಹೊಡಿತಾವನೆ.
ಅಯ್ಯೋ ಅತ್ತೆ ಮಾವ, ನೀವಿಬ್ರು ಯಾಕೆ ಹಿಂಗ್ ಜಗಳ ಆಡ್ತಾ ಇದ್ದೀರಾ? ಮಾವ ಯಾಕೆ ಹಿಂಗ್ ಬಿಡ್ತಿದ್ದೀರಿ? ಮಾವ ಬಿಡಿ ಅತ್ತೆ, ನೋಡಿಬೇಡಿ ಪ್ಲೀಸ್. ಏ ತಿನ್ ತಿಂದು ಊಟ ಜಾಸ್ತಿ ಆಗತ್ತೆ ಕಣಮ್ಮ. ನೋಡಮ್ಮ ಟಿವಿ ಹೆಂಗ್ ಹೊಡ್ದಾಕೊಳ್ಳೆ ದರಿದ್ರದಳು. ಥೂ. ಅಯ್ಯೋ ಅಯ್ಯೋ, ಟಿವಿ ಸೀರಿಯಲ್ಗೋಸ್ಕರ ಯಾರನ್ನ ಹಿಂಗ್ ಜಗಳಾಡಿ ಟಿವಿ ಹೊಡೆದಾಕ್ತಾರ? ಟಿವಿ ಹೊಸ ಟಿವಿ ಹೆಂಗ್ ಹೊಡೆದಾಕತೆ ಅತ್ತೆ? ಅಪ್ಪ ದೇವರೇ, ಮತ್ತೆ ಟಿವಿ ತಗೊಳ್ಳಲ್ಲ ಏನಿಲ್ಲ. ಅಲ್ಲಿ ತಿಂಗಳು ಆಗೋಯ್ತು ತಂದು ಟಿವಿ ನಮ್ಮ ಮನೆಗೆ, ಮತ್ತೆ ರಿಟರ್ನ್ ಮಾಡೋಕ್ಕೂ ಆಗಲ್ಲ. ಹೊಸ ಟಿವಿ ಎಂತ ಕೆಲಸ ಮಾಡೋದು ಬಿಡ್ತಿರತ್ತೆ. ಬಿಡಿ ಮಾವ, ಅದಕ್ಕೋಸ್ಕರ ಯಾಕೆ ಹೊಡಿತಿದ್ದೀರಾ?
ಇವಳನ್ನ ಹೊಡೆಯೋದಲ್ಲ ಮಾ, ಸಿಗ್ದಾಕ್ಬಿಡ್ಬೇಕು ದರಿದ್ರದಳು. ಎಂತ ಕೆಲಸ ಮಾಡಿದಳು ನೋಡು. ಮನೆಗೆ ಹೋಗ್ಲಿ ಬಿಡು ಎಂಟಿ ಅಂತ ಅಂದಷ್ಟು ಇವಳು ನಡುವೆ ಜಾಸ್ತಿ ಅತಿ ಆಗೋಗ್ಬಿಟ್ಟೈತಿ. ಬರೋಷ್ಟರಲ್ಲಿ ಮರ್ಯಾದೆಯಿಂದ ಟಿವಿ ನೆಟ್ಟಕಾಗಿರ್ಬೇಕು, ಇಲ್ಲ ಅಂದ್ರೆ ಇರೋದು ನಿನ್ ಮನೆಗೆ. ಎಂತ ಕೆಲಸ ಮಾಡ್ಬಿಟ್ಟತೆ, ಇನ್ನೂ ಹೊಸ ಟಿವಿ ತಂದಿನ ತಿಂಗಳು ಕೂಡ ಆಗಿಲ್ಲ, ಯಾರನ್ನ ಎಂತ ಕೆಲಸ ಮಾಡ್ತಾರತೆ? ಸೀರಿಯಲ್ಗೋಸ್ಕರ ಹಿಂಗ್ ಟಿವಿ ನೋಡ್ದಾಕ್ತಾರತೆ ಯಾರನ್ನ? ಮತ್ತೆ ನಿಮ್ಗೆ ಈ ಜನ್ಮಕ್ಕೆ ಬುದ್ಧಿ ಬರಲ್ಲ, ಏನ್ ಮಾಡೋಣ? ಬಡ್ಡಿ ದುಡ್ಡಿನ ಮದ ನಿಮ್ಗೆ ಹಂಗೆ ಮಾಡ್ತಾ ಐತೆ.
ಟಿ ವಿ ಗೊತ್ತಿಲ್ಲದೆ ಒಡೆದಾಕ್ಬಿಟ್ಟೆ, ಒಡೆದೋಗಲ್ವೇನೋ ಅಂತ ಅಂದ್ಬಿಟ್ಟು. ಅದು ಪ್ಲಾಸ್ಟಿಕ್ಕಿಂದಂತೆ ಒಡೆದೋಗ್ಬಿಡ್ತು, ನನಗೆ ಗೊತ್ತಿಲ್ಲ. ಇವಾಗ ಏನು ಮಾಡೋದು ಫ್ರೆಂಡ್ಸ್? ನೀವೇನು ಮಾಡೋದು ಅಂತ ನನಗೇನಾದರೂ ಐಡಿಯಾ ಕೊಡಿರಿ. ಏನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಎಕ್ಸ್ಚೇಂಜ್ ಆಫರ್ ಏನಾರು ಇದ್ದರೆ ಹೇಳಿ, ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಬತ್ತೀನಿ. ಅಂದರೆ ನಂಗೆ ಸುಬ್ಬು ಹೊಡಿತಾನೆ. ಪ್ಲೀಸ್ ಫ್ರೆಂಡ್ಸ್, ಹೆಲ್ಪ್ ಮಾಡಿ ನನಗೆ. ನಮ್ಮನೆ ಟಿ ವಿ ಒಡೆದೋಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೀರಿಯಲ್ಲು ಕ್ರಿಕೆಟ್ ಜಗಳ ಆಗಿ ಹಿಂಗಾಗಿದೆ ನಮ್ಮ ಮನೆಯಲ್ಲಿ. ದಯವಿಟ್ಟು ಹೆಲ್ಪ್ ಮಾಡಿ. ವಿಡಿಯೋ ಈ ಥರ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಕಮೆಂಟ್ ಮಾಡಿ.